ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನಂದರೆ ಚಿಕನ್ ಚಾಪ್ಸ್ ರೆಸಿಪಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ಈ ರೆಸಿಪಿ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ.
ಇವತ್ತು ಅರ್ಧ ಕಿಲೋ ಚಿಕನ್ ಚಾಪ್ಸ್ ಮಾಡೋದು ಹೇಗಂತ ನೋಡೋಣ. ಇಲ್ಲಿ ಅರ್ಧ ಕಿಲೋ ಆಗುವಷ್ಟು ಚಿಕನ್ ಕ್ಲೀನಾಗಿ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದು. ಇದಕ್ಕೆ ಒಂದು ಕಾಲು ಸ್ಪೂನ್ ಆಗುವಷ್ಟು ನಾನು ಖಾರದ ಪುಡಿ ಹಾಕಿದ್ದೆ, ಮತ್ತು ಉಪ್ಪು, ಅರ್ಶಿನದ ಪುಡಿ ಒಂದು ಸ್ಪೂನು, ಒಂದು ಅರ್ಧ ಲಿಂಬು. ಇವಾಗ ಒಂದು ಮೂರು ಸ್ಪೂನ್ ಲಿಂಬು ಹಾಕಿ, ಸಾರಿ ಮೊಸರು ಹಾಕಿದ್ದು. ಇದನ್ನು ಹಾಕಿ ಒಂದು ಅರ್ಧ ಗಂಟೆ ನಾವು ಕಲಸಿಡಬೇಕು. ಇದು ಉಪ್ಪು, ಖಾರ, ಹುಳಿ ಎಲ್ಲ ಚೆನ್ನಾಗಿ ಹಿಡಿಬೇಕು ಚಿಕನ್ ಚಾಪ್ಸಿಗೆ. ಈ ಥರ ಕಲಸಿ ಇಡಬೇಕು. ಇವಾಗ ಚಿಕನ್ ನೆನೆಯೋದ್ರಲ್ಲಿ ನಾವು ಮಿಕ್ಸಿಗೆ ಒಂದು ಅರ್ಧ ಕಟ್ಟಾಗುವಷ್ಟು ಕೊತ್ತಂಬರಿ, ಒಂದು ಹಿಡಿ ಆಗುವಷ್ಟು ಸ್ವಲ್ಪ ಪುದೀನ, ಮತ್ತು ಖಾರಕ್ಕೆ ಹಸಿಮೆಣಸು, ಒಂದು ಐದರಿಂದ ಆರು ಹಸಿಮೆಣಸು ಹಾಕಿದ್ದು, ಮತ್ತು ಇಲ್ಲೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ, ಕಾಲು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಅರ್ಧ ಈರುಳ್ಳಿ, ಮತ್ತು ಕಾಲು ಸ್ಪೂನ್ ಆಗುವಷ್ಟು ಕಾಳುಮೆಣಸು, ಒಂದು ಗರಂ ಮಸಾಲೆ ಐಟಮ್ಸು ಚಕ್ಕೆ, ಏಲಕ್ಕಿ, ಲವಂಗ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನು. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡೋದು. ಒಂದು ನಾಲ್ಕು ಬಾದಾಮಿ ಜಜ್ಜಿದ್ದು ಇದಕ್ಕೆ ಹಾಕಿ ನೈಸಾಗಿ ಮಿಕ್ಸಿ ಮಾಡೋದು ಇದನ್ನು. ಇವಾಗ ಒಂದು ಕಾವಲಿ ಇಟ್ಟು ಒಂದು ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದು. ಎಣ್ಣೆ ಕಾದ್ಮೇಲೆ ಇದಕ್ಕೆ ಒಂದು ಟೊಮೊಟೊ, ಒಂದು ಅರ್ಧ ಈರುಳ್ಳಿ, ಚೆನ್ನಾಗಿ ಫ್ರೈ ಆಗಬೇಕಿದು. ಈರುಳ್ಳಿ ಟೊಮೊಟೊ ಇಷ್ಟು ಫ್ರೈ ಆದ ತಕ್ಷಣ ಇದಕ್ಕೆ ಮಿಕ್ಸಿ ಮಾಡಿದ ಮಸಾಲೆ, ಇದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ಮಸಾಲೆ ಇದ್ರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಈಗ ಈಗ ಇದಕ್ಕೆ ಚಿಕನ್ ಹಾಕಬೇಕು. ಚಿಕನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಉಪ್ಪು ಹಾಕಬೇಕು ಈ ಟೈಮ್ನಲ್ಲಿ. ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ಇದೊಂದು ಹತ್ತು ನಿಮಿಷ ಬೇಯಲಿಕ್ಕೆ ಬಿಡಬೇಕು. ಇವಾಗ ಇದಕ್ಕೆ ಒಗ್ಗರಣೆ ಬೇವಿನ ಸೊಪ್ಪು, ಇದ್ರ ಫ್ಲೇವರ್ ಎಲ್ಲ ಚಿಕನಿಗೆ ಹಿಡ್ಕೊಳ್ಳುತ್ತೆ. ಇವಾಗ ಒಂದು ಎರಡು ನಿಮಿಷ ಆಗಿದೆ, ಇನ್ನೊಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಚಿಕನ್ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದು ಅರ್ಧ ಬೆಂದಿದೆ. ಈ ಟೈಮ್ನಲ್ಲಿ ನಾನು ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಮತ್ತು ಒಂದು ಹಸಿಮೆಣಸು, ಇನ್ನೊಂದು ಐದು ನಿಮಿಷ ಇದು ಬೇಯಲಿಕ್ಕೆ ಬಿಡಬೇಕು. ಅವಾಗ ಚಿಕನ್ ಸಾಫ್ಟ್ ಆಗುತ್ತೆ. ಚಿಕನ್ ಚಾಪ್ಸ್ ರೆಡಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಟೇಸ್ಟ್ ತುಂಬ ಚೆನ್ನಾಗಾಗಿರುತ್ತೆ. ಇದು ಇಡ್ಲಿ, ದೋಸೆ, ಚಪಾತಿ, ರೈಸು, ಮುದ್ದೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಮತ್ತು ನಾವು ಇಷ್ಟು ಗ್ರೇವಿ ಇರೋದ್ರಿಂದ ಇದೆಲ್ಲದಕ್ಕೂ ನಾವು ಅಡ್ಜಸ್ಟ್ ಮಾಡ್ಕೊಂಡು ಊಟ ಮಾಡ್ಬೋದು. ಬೇಕಾದ್ರೆ ಇನ್ನೊಂದು ಸ್ವಲ್ಪ ಇದು ಡ್ರೈ ಮಾಡಿದರೆ ಈ ತಿಳಿ ಸರಿಗೆಲ್ಲ ನಂಚ್ಕೊಂಡಕ್ಕೂ ಚೆನ್ನಾಗಾಗಿರುತ್ತೆ. Chicken chops ready.